ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲೇ ನಮಗೆ ಇಷ್ಟು ಚೆನ್ನಾಗಿ ದಾಸವಾಳ ಹೂವು ಎಲ್ಲ ಬರಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಂದರೆ, ನಾವು ಪ್ರೂನಿಂಗ್ ಮಾಡ್ತಾ ಇರಬೇಕು. ನಾವು ಪ್ರೂನಿಂಗ್ ಮಾಡ್ದಲೇ ಗಿಡಗಳನ್ನ ಹಾಗೆ ಬಿಡ್ತು ಅಂತಂದರೆ ನಮಗೆ ಇಷ್ಟೊಂದು ಚೆನ್ನಾಗಿ ಹೂವೆಲ್ಲನೂ ಸಹ ಸಿಗೋದಿಲ್ಲ. ನೋಡಿ, ಇದು ಎಷ್ಟು ದೊಡ್ಡ ಗಿಡ ಆಗಿದೆ ನೋಡಿ. ಅಂದರೆ ಫಸ್ಟಿಗೆ ಒಂದ್ಸರಿ ನಾನು ಪ್ರೂನಿಂಗ್ ಮಾಡಿದ್ದೆ, ಮಾಡಿದ್ರೂ ಮತ್ತೆ ಎಲ್ಲ ಬೆಳ್ಕೊಂಡು ಇಷ್ಟಿಷ್ಟು ಉದ್ದ ಉದ್ದ ಆಗಿದೆ. ಅಂದರೆ ನಾನು ಇಷ್ಟು ದಿನ ಇದನ್ನು ಯಾಕೆ ಪ್ರೂನಿಂಗ್ ಮಾಡಿರಲಿಲ್ಲ ಅಂದರೆ, ಫಸ್ಟ್ಗೊಂದ್ಸರಿ ನಾನು ವಿಡಿಯೋ ಹಾಕಿದ್ದೆ, ಅದು ಪ್ರೂನಿಂಗ್ ಬಗ್ಗೆನೇ ಹಾಕಿದ್ದೆ. ಅಂದರೆ ಸುಮಾರು ಗಿಡಗಳನ್ನೂ ನಾನು ದಾಸವಾಳ ಗಿಡಗಳನ್ನ ಪ್ರೂನಿಂಗ್ ಮಾಡಿದ್ದೆ. ಇದೊಂದು ಎರಡು ಗಿಡ ಮಾಡಿರಲಿಲ್ಲ. ಯಾಕೆಂದರೆ ಎಲ್ಲ ಗಿಡಗಳನ್ನೂ ನಾವು ಒಟ್ಟಿಗೆ ಮಾಡ್ತು ಅಂದರೆ ನಮಗೆ ಹೂ ಸಿಗೋದಿಲ್ಲ. ಹಾಗಾಗಿ ನಾನು ಈ ಥರ ಐಡಿಯಾ ಮಾಡ್ತೀನಿ. ಅಂದರೆ ಒಬ್ಬೊಬ್ಬರದ್ದು ಒಂದೊಂದು ಥರ ಐಡಿಯಾ ಇರುತ್ತಲ್ಲ, ಹಾಗಾಗಿ ನನಗೆ ತಿಳಿದ ಪ್ರಕಾರ ನಾನು ಮಾಡ್ತೀನಿ ಅಷ್ಟೇ. ಈಗ ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ, ನಾವು ಎಲ್ಲ ಗಿಡನೂ ಒಂದೇ ಸರಿ ಮಾಡ್ತು ಅಂದರೆ ನಮಗೆ ಹೂ ಸಿಗೋದಿಲ್ಲ. ಯಾಕೆಂದರೆ ಅದು ಚಿಗುರಿ ಮತ್ತು ಹೂ ಬಿಡೋ ಅಷ್ಟರೊಳಗೆ ಸುಮಾರು ಟೈಮ್ ಹಿಡಿಯುತ್ತೆ. ಹಂಗಾಗಿ ನಾನು ಒಂದೆರಡು ಗಿಡ ಹಾಗೆ ಬಿಟ್ಟಿದ್ದೆ. ಇದು ಬಿಸ್ಕೆಟ್ ಕಲರು ತುಂಬ ಚೆನ್ನಾಗಿ ಬಿಡುತ್ತೆ ಇದು. ಇದನ್ನು ನಾನು ಕಟಿಂಗಿಂದನೇ ಬೆಳೆಸಿದ್ದು. ನೋಡಿ, ಎಷ್ಟು ಚೆನ್ನಾಗಿ ದೊಡ್ಡ ಗಿಡ ಎಲ್ಲ ಆಗಿದೆ. ಇವಾಗ ನಾನು ಇದನ್ನು ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಫಸ್ಟು ಹಳೆ ಗಿಡ ಪ್ರೂನಿಂಗ್ ಮಾಡಿದವೆಲ್ಲ ಇವಾಗ ಚಿಗುರಿ ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದೆ. ಹಂಗಾಗಿ ನಾನು ಇವಾಗ ಅದರಲ್ಲಿ ನನಗೆ ಹೂವು ಸಿಗುತ್ತೆ. ಇದನ್ನ ಇವಾಗ ನಾವು ಪ್ರೂನಿಂಗ್ ಮಾಡ್ತು ಅಂದರೆ ಇನ್ನು ಅದರಲ್ಲಿ ಹೂವು ಸ್ಟಾಪ್ ಆಗೋಷ್ಟ್ರೊಳಗೆ ನಮಗೆ ಇದರಲ್ಲಿ ಹೂವು ಬರುತ್ತೆ. ಈ ಥರ ಮಾಡಬೇಕು. ಅದರಲ್ಲೂ ನಾವು ಇಷ್ಟು ದೊಡ್ಡ ದೊಡ್ಡ ಗಿಡ ಎಲ್ಲ ಆಗೋ ತನಕನೂ ಬಿಟ್ಕೋಬಾರ್ದು. ಅವಾಗವಾಗೆ ನಾವು ಪ್ರೂನಿಂಗ್ ಮಾಡ್ತಾ ಇರಬೇಕು. ಯಾಕೆಂದರೆ ಪ್ರೂನಿಂಗ್ ಮಾಡಿದ್ರೆ ನಮಗೆ ಎಲೆಗೆ ಒಂದೊಂದು ಹೂವು ಸಿಗುತ್ತೆ. ಇಲ್ಲ ನಾವು ಪ್ರೂನಿಂಗ್ ಮಾಡ್ದಲೇ ಇತ್ತು ಅಂತ ಅಂದರೆ ಅದು ಉದ್ದ ಬೆಳ್ಕೊಂಡೋಗುತ್ತೆ, ನಮಗೆ ಒಂದು ಎರಡು ಹೂವು ಅಷ್ಟೇ ಸಿಗುತ್ತೆ. ಯಾಕೆಂದರೆ ನಾವು ಇವಾಗ ಒಂದು ಎರಡು ಹೂವಕ್ಕೆ ಆಸೆ ಪಟ್ಟು ಅಂದರೆ ನಮಗೆ ಹೆಚ್ಚು ಹೂ ಸಿಗೋದಿಲ್ಲ. ಹಾಗಾಗಿ ನಾನಿವತ್ತು ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಈ ಟೈಮಲ್ಲಿ ಮಾಡ್ಕೊಳ್ಳಿ, ಪ್ರೂನಿಂಗ್ ಮಾಡ್ಕೊಳ್ಳಿ. ಯಾಕೆಂದರೆ ಮಳೆಗಾಲನೂ ಸ್ಟಾರ್ಟ್ ಆಗಿದೆ, ತಂಪಾದ ವಾತಾವರಣ ಇರುತ್ತೆ, ಮತ್ತು ಮೋಡ ಎಲ್ಲ ಮುಚ್ಕೊಂಡಿರುತ್ತೆ. ಆ ತಂಪಾದ ವಾತಾವರಣದಲ್ಲಿ ಚಿಗುರೂ ಸಹ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿ ಗಿಡನೂ ಸಹ ಹಾಳಾಗೋದಿಲ್ಲ. ನೋಡಿ, ನಾನು ಅದು ದೊಡ್ಡ ರೆಂಬೆ ರೆಂಬೆ ಉದ್ದ ಬೆಳ್ಕೊಂಡೋಗ್ಬಿಟ್ಟಿದೆ. ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಒಂದು ಕೈನಲ್ಲಿ ಕಟ್ ಮಾಡೋದು ಎಷ್ಟು ಕಷ್ಟ ಅಂತ ನಿಮಗೂ ಸಹ ಗೊತ್ತು. ನೋಡಿ, ಅಲ್ಲಿ ಆದ್ರೂ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಇವಾಗ ಸಪೋರ್ಟಿಗೆ ಯಾರೂ ಇಲ್ಲ ಅಂತ ಅಂದಮೇಲೆ ನಾವೇ ಮಾಡ್ಕೋಬೇಕು, ಏನು ಮಾಡೋಕ್ಕಾಗೋದಿಲ್ಲ. ನೋಡಿ, ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಇದನ್ನು ಹಾರ್ಟ್ ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಫುಲ್ಲು ದೊಡ್ಡ ದೊಡ್ಡದು ಹೋಗಿತ್ತಲ್ಲ, ಹಂಗಾಗಿ ನಾನು ಫುಲ್ಲು ಹಾರ್ಟ್ ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ನಮಗೆ ಚೆನ್ನಾಗಿ ಚಿಗುರಿ ಹೂವು ಸಹ ಬರುತ್ತೆ. ನೋಡಿ, ಅಲ್ಲಿ ಎಷ್ಟು ದೊಡ್ಡ ದೊಡ್ಡ ರೆಂಬೆಗಳಿದೆ ಅಂತ. ಇದನ್ನು ನಾನು ಕಟಿಂಗ್ ಹಾಕೋದನ್ನು ಮುಂದಿನ ವೀಡಿಯೋದಲ್ಲೂ ಸಹ ತೋರಿಸ್ತೀನಿ. ಇದು ಇನ್ನೊಂದು, ಅಂದರೆ ಅದನ್ನು ಫಸ್ಟ್ಗೆ ತೋರಿಸಿದ್ದು, ಅದು ನಾನು ಕಟಿಂಗಿಂದ ಬೆಳೆಸಿದ್ದು. ಇದನ್ನು ನರ್ಸರಿಯಿಂದ ತೊಗೊಂಬಂದಿದ್ದು. ಇದನ್ನು ಅಷ್ಟೇ ಫಸ್ಟ್ಗೆ ಒಂದು ಸತಿ ಪ್ರೂನಿಂಗ್ ಮಾಡಿದ್ದೆ, ಅದು ಚಿಗುರಿ ಇಷ್ಟು ದೊಡ್ಡ ದೊಡ್ಡ ಗಿಡ ಆಗಿದೆ. ಅಂದರೂ ಇವಾಗ ಒಟ್ಟು ಈ ಸರಿ ನಾನು ಎರಡು ಗಿಡನ ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಇದು ಪಿಂಕು ಅಂದರೆ ಚಿಕ್ಕ ಚಿಕ್ಕದಾಗಿ ಹೂವು ಬಿಡುತ್ತೆ ನೋಡಿ, ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಇದು ಪಿಂಕು ಕಲರು ಆ ಗಿಡ ಇದು. ಅಂದರೆ ಇದನ್ನು ನಾನು ನರ್ಸರಿಯಿಂದ ತಂದಿದ್ದು, ಇದನ್ನೇನು ನಾನು ಕಟಿಂಗಿಂದ ಬೆಳೆಸಿರಲಿಲ್ಲ. ಅವಾಗೆ ತೋರಿಸಿದ್ನಲ್ಲ ಬಿಸ್ಕೆಟ್ ಕಲರು ಅಂತ, ಅದನ್ನು ಮಾತ್ರ ನಾನು ಕಟಿಂಗಿಂದ ಬೆಳೆಸಿದ್ದೆ ನೋಡಿ. ಇದನ್ನು ಅಷ್ಟೇ, ಇದರಲ್ಲಿ ಒಂದು ಎರಡು ರೆಂಬೆ ತೆಗಿತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕದಿರೋದನ್ನೇನೋ ಕಟ್ ಮಾಡೋಕೆ ಹೋಗಬೇಡಿ, ತುಂಬ ಉದ್ದ ಹೋಗಿರುತ್ತೆ ನೋಡಿ, ಆ ಥರದ್ದು ಮಾತ್ರ ನೀವು ಕಟ್ ಮಾಡ್ಕೋಬೋದು. ನಾನು ಈ ಗಿಡದಲ್ಲಿ ಮಾತ್ರ ಒಂದೆರಡು ರೆಂಬೆ ಮಾತ್ರ ತೆಗಿತಾ ಇದ್ದೀನಿ. ಆ ಚಿಕ್ಕ ಚಿಕ್ಕದಿರೋದನ್ನ ಹಾಗೆ ಬಿಡ್ತಿದ್ದೀನಿ. ಆ ಬಿಟ್ಟು ನೋಡಿ, ಇದು ಕಟ್ ಮಾಡಾದ್ಮೇಲೆ ನೀವು ಇದಕ್ಕೆ ಅರಿಶಿನ ಪೌಡ್ರ್ ಆದ್ರೂ ಹಚ್ಬೋದು. ಅಲ್ಲೇ ಪಾಟಲ್ಲಿ ಮಣ್ಣಿರುತ್ತಲ್ಲ, ತಕ್ಷಣಕ್ಕೆ ಏನು ಸಿಕ್ಕಿಲ್ಲ ಅಂದರೆ ಆ ಮಣ್ಣನ್ನು ಸಹ ನೀವು ಹಚ್ಬೋದು. ಇದಕ್ಕೂ ಅಷ್ಟೇ ನೋಡಿ, ನಾನು ನಿಮಗೆ ತೋರ್ಸೋದಕ್ಕೆ ಅಂತ ನಾನು ಇದಕ್ಕೆ ಅರಿಶಿನ ಪೌಡ್ರ್ ಹಚ್ಚುತ್ತಾ ಇದ್ದೀನಿ. ನಾನು ಯಾವುದೇ ರೀತಿ ಪ್ರೂನಿಂಗ್ ಮಾಡಿದಾಗ ನಾನು ಏನೂ ಹಚ್ಚೋದಿಲ್ಲ. ಅರಿಶಿನ ಪೌಡ್ರ್ ಆಗಿರ್ಬೋದು, ಮಣ್ಣು ಮೆತ್ತದು ಏನೂ ಮಾಡೋದಿಲ್ಲ. ಅಂದರೆ ಈಗ ಕೆಲವ್ರಿಗೆ ಈ ಥರ ಪ್ರೂನಿಂಗ್ ಮಾಡಿದಾಗ ಗಿಡ ಸತ್ತೋಗ್ಬಿಡುತ್ತೆ ಅನ್ನೋ ಭಯ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ ಅರಿಶಿನ ಪೌಡ್ರನ್ನ ಹಚ್ಚೋದು. ಇಲ್ಲಾಂದರೆ ನಾನು ಯಾವುದೇ ರೀತಿ ಇಷ್ಟು ವರ್ಷದಲ್ಲಿ ನಾನು ಯಾವುದೂ ಈ ಥರ ಹಚ್ಚಿಲ್ಲ. ಹಂಗೆ ಪ್ರೂನಿಂಗ್ ಮಾಡ್ತೀನಿ ಅಷ್ಟೇ, ಹಂಗೇನೆ ಅದು ಚಿಗುರು ಬರುತ್ತೆ, ಹೂವು ಸಹ ಬರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ನೀವು ಪ್ರೂನಿಂಗ್ ಮಾಡ್ಬೇಕಾದ್ರೆ ಈ ಕಟ್ಟರ್ ಇರುತ್ತಲ್ಲ, ಅದನ್ನು ಸ್ವಲ್ಪ ನೈಸಲಿಂದನೋ ಅಥವಾ ಈ ಬೇವಿನ ಎಣ್ಣೆ ಇರುತ್ತಲ್ಲ ಅದರಿಂದನೋ ಒಂದು ಹತ್ತಿ ತಗೊಂಡು ಅದಕ್ಕೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಬಿಡಿ. ಆವಾಗ ಯಾವುದೇ ರೀತಿ ಫಂಗಸ್ಸು ಆಗೋದಿಲ್ಲ, ನಾವು ಈ ಥರ ಅರಿಶಿನ ಪೌಡ್ರು ಹಚ್ಚೋ ಅಂಥದ್ದು ಇರೋದಿಲ್ಲ, ಮತ್ತು ಮಣ್ಣು ಮೆತ್ತೋ ಅಂಥದ್ದು ಇರೋದಿಲ್ಲ, ಏನೂ ಇರೋದಿಲ್ಲ, ಏನು ಹೆದ್ರುಕೊಳೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನೋಡಿ, ಇವಾಗ ಅದನ್ನೆಲ್ಲ ಪ್ರೂನಿಂಗ್ ಮಾಡಿ ಆಯಿತು. ಇವಾಗ ನಾನು ಇದನ್ನು ಅಂದರೆ ತುದಿ ಇರುತ್ತೆ ನೋಡಿ ದಾಸವಾಳ ಗಿಡ, ಅದನ್ನು ಚೂಟ್ ಬಿಡಿ. ಚೂಟ್ ಬಿಡ್ತು ಅಂದರೆ ಅದರಲ್ಲಿ ಹೆಚ್ಚು ಹೂವೆಲ್ಲನೂ ಸಹ ಬರುತ್ತೆ. ನಾವು ಒಂದೇ ಸಮ ಅದು ಬೆಳ್ಕೊಂಡು ಹೋಗೋ ಥರ ಹಂಗೆ ಬಿಡ್ತು ಅಂದರೆ ನಮಗೆ ಹೆಚ್ಚಾಗಿ ಹೂವು ಸಿಗೋದಿಲ್ಲ. ನೋಡಿ, ಈ ಗಿಡನೂ ಅಷ್ಟೇ, ಇದು ಡಬಲ್ ಪೆಟಲು ರೆಡ್ದು. ನಾನು ಪ್ರೂನಿಂಗ್ ಮಾಡಿದ್ದೆ ಮೊದಲೇ ಒಂದು ಸತಿ, ನಾನು ಪ್ರೂನಿಂಗ್ ಮಾಡಿದ್ದು ವಿಡಿಯೋ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಅವಾಗ ಮಾಡಿದ ಗಿಡ ಇದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ ಅದರಲ್ಲಿ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ನೀವೇನೆ, ಎಲೆಗೂ ನನ್ನ ಮೊಗ್ಗುಗಳು ಬಿಟ್ಟಿದೆ. ನಾವು ಈ ದಾಸವಾಳ ಗಿಡ ಆಗಲಿ ಅಥವಾ ಬೇರೆ ಯಾವುದೇ ಗಿಡಗಳಾದ್ರೂ ಅಷ್ಟೇ, ನಾವು ಅವಾಗಿಂದ ಅವಾಗೆ ಪ್ರೂನಿಂಗ್ ಮಾಡ್ತಾ ಇತ್ತು ಅಂದರೆ ನಮ್ಗೆ ಇಷ್ಟು ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಇದು ಅಷ್ಟೇ ಡಬಲ್ ಪೆಟಲು, ಅಂದರೆ ಸ್ವಲ್ಪ ಚಿಕ್ಕದಾಗಿ ಹೂವು ಬಿಡುತ್ತೆ. ಇದು ಸ್ವಲ್ಪ ಮುಟ್ಟಿದ್ರೆ ಬೇಗನೆ ಉದುರೋಗುತ್ತೆ ನೋಡಿ, ಆ ಥರ ಹೂವು. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಹೂವು ಬಿಟ್ಟಿದೆ. ನಾವು ಒಂದು ಎರಡು ಹೂವು ಕಾಸೆ ಪಟ್ಟು ನಾವು ಗಿಡನ ಪ್ರೂನಿಂಗ್ ಮಾಡ್ದಲೇ ಬಿಡ್ತು ಅಂದರೆ ನಮ್ಗೆ ಇಷ್ಟೊಂದು ಹೂವೆಲ್ಲನೂ ಸಹ ಸಿಗೋದಿಲ್ಲ. ಯಾಕೆಂದರೆ ನಾವು ಅವಾಗವಾಗ ಪ್ರೂನಿಂಗ್ ಮಾಡ್ತಾ ಇತ್ತು ಅಂದರೆ ನಮಗೆ ಇಷ್ಟು ಚೆನ್ನಾಗಿ ಹೂವೆಲ್ಲ ಸಿಗುತ್ತೆ. ನೋಡಿ, ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ನನಗೇನೆ ಒಂದೊಂದು ಟೈಮ್ ನೋಡಿದ್ರೆ ಅಷ್ಟು ಖುಷಿಯಾಗುತ್ತೆ. ಒಂದೊಂದು ಟೈಮ್ ಬಿಡ್ತು ಅಂದರೆ ಒಂದು ಗಿಡದಲ್ಲಿ 10-15 ಹೂವು ಬಿಡುತ್ತೆ. ಹಂಗಾಗಿ ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ದಾಸವಾಳ ಹೂವನೇ ಇರೋದ್ರಿಂದ ನಾನು ಸೇವಂತಿಗೆ ಹೂವು ಹೆಚ್ಚು ಹಾರ್ವೆಸ್ಟ್ ಮಾಡೋದಿಲ್ಲ. ನನಗೆ ದಾಸವಾಳ ಹೂವನೇ ಹೆಚ್ಚಾಗಿ ಸಿಗುತ್ತೆ. ಕೆಲವರು ಸುಮಾರು ಜನ ನನ್ನ ಗಾರ್ಡನ್ ನೋಡೋಕೆ ಬಂದವರು ಸಹ ಹೇಳಿದ್ರು, ನೀವು ಸೇವಂತಿಗೆ ಹೂವನ್ನು ಹಾರ್ವೆಸ್ಟೇ ಮಾಡೋದಿಲ್ಲ, ಹಂಗೆ ಬಿಡ್ತೀರಾ ಅಂತಲೂ ಕೇಳಿದರು. ಯಾಕೆಂದರೆ ನೋಡಿ, ನನಗೆ ಇಷ್ಟೊಂದು ದಾಸವಾಳ ಹೂವನೇ ಸಿಗಬೇಕಾದ್ರೆ ನನಗೆ ಪೂಜೆಗೆಲ್ಲ ನಾನು ಸೇವಂತಿಗೆ ಹೂವು ಹಾರ್ವೆಸ್ಟ್ ಮಾಡೋದಿಲ್ಲ. ಯಾಕೆ ಇಷ್ಟು ಚೆನ್ನಾಗಿ ನನಗೆ ದಾಸವಾಳ ಹೂವೆಲ್ಲ ಸಿಗುತ್ತೆ ಅಂದರೆ ನಾನು ಪ್ರೂನಿಂಗ್ ಮಾಡೋದ್ರಿಂದ. ಈ ಟೈಮಲ್ಲೂ ಸಹ ಮಾಡ್ಕೋಬೋದು, ಏನು ಹೆದ್ರುಕೊಳ್ಳೋ ಅಂಥದ್ದು ಏನೂ ಇಲ್ಲ, ಮಾಡ್ಕೊಳ್ಳಿ. ಯಾರೆಲ್ಲ ಇನ್ನೂ ಪ್ರೂನಿಂಗ್ ಮಾಡಿಲ್ಲ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ, ಗಿಡಗಳು ಚೆನ್ನಾಗೂ ಸಹ ಬರುತ್ತೆ. ಹಂಗಾಗಿ ನಾನು ಒಂದೆರಡು ಗಿಡ ಇತ್ತಲ್ಲ, ಅದನ್ನು ಸಹ ಪ್ರೂನಿಂಗ್ ಮಾಡೋಣ ಅಂದ್ಬಿಟ್ಟು ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಚಿಗುರು ಸಹ ಬರುತ್ತೆ. ನಾವು ಪ್ರೂನಿಂಗ್ ಮಾಡೋದ್ರಿಂದ ಗೊಂಚಲು ಗೊಂಚಲು ಹೂ ಬಿಡುತ್ತೆ. ಅಷ್ಟು ಗೊಂಚಲು ಗೊಂಚಲು ಹೂ ಬಿಡಬೇಕು ಅಂತಂದರೆ ನಾವು ಪ್ರೂನಿಂಗ್ ಮಾಡಿದ್ರೇ ಮಾತ್ರ ದಾಸವಾಳ ಗಿಡದಲ್ಲಿ ನಾವು ಗೊಂಚಲು ಗೊಂಚಲಾಗಿ ಹೂ ನೋಡೋದಕ್ಕೆ ಸಾಧ್ಯ. ಇಲ್ಲ ನಾವು ಹಂಗೆ ಬಿಡ್ತು ಅಂತ ಅಂದರೆ ಅದ್ರ ಪಾಡ್ಗೆ ಅದು ಉದ್ದಕ್ಕೆ ಬೆಳ್ಕೊಂಡು ಹೋಗ್ತಾನೇ ಇರುತ್ತೆ, ನಮಗೆ ಹೆಚ್ಚಾಗಿ ಹೂವನ್ನು ಸಹ ಸಿಗೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.